800 ಬರ್ತದೆ, 5 ಬರ್ತದೆ, ಅದು ತುಪ್ಪ, ಅದೇ ತುಪ್ಪ,
ಅಲ್ಲ, ಸ್ವೀಟು ಸಿಹಿ ಇಂಪಾರ್ಟೆಂಟು ತಾಯಿಗೆ. ಬರೀ ಬಾತ್ ಒಂದು. ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಸನ್ನಿಧಿಗೆ ಬಂದಿದ್ವಿ. ಸನ್ನಿಧಿಗೆ ಬಂದಂತ ಸಂದರ್ಭದಲ್ಲಿ ಪ್ರಸಾದ ಸ್ವೀಕರಿಸುವಂತ ದಾಸೋಹ ಭವನಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಸ್ವೀಟ್ ಇಲ್ಲ, ಪೊಂಗಲ್ ಇಲ್ಲ, ಭಕ್ತಾದಿಗಳಿಗೆ ಪೊಂಗಲ್ ಇಲ್ಲ, ಬಾತ್ ಮಾಡಿದರೆ ತರಕಾರಿನೇ ಇಲ್ಲ. ಆದ್ರೆ ಈ ವ್ಯವಸ್ಥೆ ಯಾವ ರೀತಿಗೆ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ಈ ವ್ಯವಸ್ಥೆ ಯಾವ ರೀತಿ ಹಾಳಾಗ್ತಾ ಇದೆ, ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ನಮ್ಗೆ ನೋವಾಗ್ತಾ ಇದೆ. ಭಕ್ತಾದಿಗಳು ಹಾಕುವಂತ ಹಣದ ಉಂಡಿ ಹಣವನ್ನ, ಖಜಾನೆಯನ್ನ ಲೂಟಿ ಮಾಡುವಂತ ಲೂಟಿಕೋರು ಇವತ್ತು ನಮ್ಮನ್ನ ಆಳ್ತಾ ಇರೋದ್ರಿಂದ ಭಕ್ತಾದಿಗಳು ಸಹ ಯಾರಿಗೂ ತಾಕತ್ತು, ದಮ್ಮು, ಧೈರ್ಯ ಇಲ್ದಂಗೆ ಆಗ್ಬಿಟ್ಟೈತೆ. ದೇವಸ್ಥಾನಗಳಿಗೆ ಬರ್ತೀವಿ, ಯಾಕೆ ಜಗಳ, ಯಾಕೆ ಹೊಡೆದಾಟ, ಯಾಕೆ ಬಡದಾಟ ಅನ್ನೋ ದಿಕ್ಕಲ್ಲಿ ಭಕ್ತರು ಸಾಕ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಇಲ್ಲೂ ಸಹ ಹಣದ ಲೂಟಿ ಮಾಡುವಂತ ಲೂಟಿಕೋರೇ ತುಂಬಿರೋದ್ರಿಂದ ಭಕ್ತಾದಿಗಳಿಗೆ ಬಹಳ ಬೇಸರ ಆಗ್ತಾ ಇದೆ, ಬಹಳ ಮುಜುಗರ ಆಗ್ತಾ ಇದೆ. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇವತ್ತೇನು ನಾವು ದಾಸೋಹ ಭವನಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಪೊಂಗಲ್ ಇಲ್ಲ. ತಾಯಿಗೆ ಎಲ್ಲೇ ಯಾವುದೇ ಒಂದು ಸನ್ನಿಧಿಲಿ, ಯಾವುದೇ ಒಂದು ಪುಣ್ಯಕ್ಷೇತ್ರಗಳಲ್ಲಿ ಸ್ವೀಟ್ ಕೊಡಬೇಕು, ಸಿಹಿ ವಿತರಣೆ ಮಾಡಬೇಕು. ಆದ್ರೆ ಸಿಹಿಯನ್ನ ತಡೆ ಹಿಡಿದು ಪೊಂಗಲನ್ನು ಬಾತ್ ಮಾಡಿದರೆ ಬಾತಲ್ಲಿ ತರಕಾರಿ ಇಲ್ಲ. ಇವತ್ತು ಬಸವಣ್ಣವ್ರ ನಂಬರ್ ತಗೊಂಡಿದ್ದೀನಿ, ಅಲ್ಲಿ ಸಂಬಂಧಪಟ್ಟಂತವ್ರನ್ನ ಸಾಯಂಕಾಲ ಕರೆ ಮಾಡಿ ಮಾತಾಡಿ ಅವ್ರು ಯಾವ ರೀತಿ ಉತ್ತರ ಕೊಡ್ತಾರೆ, ಮುಂದೆ ನಮ್ಮ ಹೋರಾಟದ ಅದು ಯಾವ ರೀತಿ ಇರಬೇಕು ಅಂತ ಈ ಸ್ಥಳೀಯ ಭಕ್ತಾದಿಗಳ ಸಮ್ಮುಖದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೋಬೇಕಾಗಿದೆ. ಇವತ್ತು ಚಾಮುಂಡಿ ಬೆಟ್ಟ ತಿಂಗಳಿಗೆ 1 ಕೋಟಿ ಮೇಲೆ ಆದಾಯ ಇದೆ. ಮಹಿಳೆಯರು ಮೂತ್ರ ವಿಸರ್ಜನೆ ಮಾಡ್ಬೇಕಾದ್ರೆ 5 ರೂಪಾಯಿ ಕೊಡಬೇಕು. ಇವತ್ತು ಭಕ್ತಾದಿಗಳ ಹಾಕುವಂತ ಉಂಡಿ ದುಡ್ಡಲ್ಲಿ ವಾಹನ ನಿಲುಗಡೆ ಮಾಡಿದರೆ ಅದು ಸಹ ವಾಹನ ನಿಲುಗಡೆಗೆ ದುಡ್ಡು ಕೊಡಬೇಕು. ಎಂತ ವಿಪರ್ಯಾಸ! ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ಪಾರದರ್ಶಕ ಆಡಳಿತನಿಲ್ಲ, ಪರದೇಶಿ ಆಡಳಿತ ಆಗ್ಬಿಟ್ಟಿದೆ ಇದು. ಮುಖ್ಯಮಂತ್ರಿಗಳೇ, ಇಂಥ ಅವಿವೇಕಿಗಳು, ಇಂಥ ಭ್ರಷ್ಟಾಚಾರವನ್ನ ತೊಡಗ್ಸಕ್ಕಾಗಲ್ಲ. ನಾವು ಧಿಕ್ಕಾರವನ್ನ ಕೂಗುವುದ್ರ ಮೂಲಕ ಇಂಥ ಭ್ರಷ್ಟ ವ್ಯವಸ್ಥೆಯನ್ನ ಧಿಕ್ಕರಿಸ್ತೇವೆ ಅಂತ ಹೇಳ್ತಾ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.